ಗುರುವಾರ ಬಾಗಲಕೋಟೆಯಲ್ಲಿ ಹಿಂದುವಿ ಸಾಮ್ರಾಜ್ಯದ ಸಂಸ್ಥಾಪಕರಾದಂತಹ ಶಿವಾಜಿ ಮಹಾರಾಜರ ಜಯಂತಿ ಪ್ರಯುಕ್ತ ಶಾಂತಿಯುತವಾದ ಮೆರವಣಿಗೆಯೊಂದು ಜರುಗ್ತಾ ಇತ್ತು. ಈ ಸಂದರ್ಭದಲ್ಲಿ ಕೆಲ ಮತಾಂಧ ಮುಸಲ್ಮಾನ್ ಕಿಡಿಗೇಡಿಗಳು ಆ ಶಾಂತಿಯುತವಾಗಿ ನಡೀತಾ ಇದ್ದಂತಹ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ಮಾಡಿರ್ತಕ್ಕಂಥದ್ದು, ಚಪ್ಪಲಿಗಳನ್ನು ತೂರಾಟ ಮಾಡಿರ್ತಕ್ಕಂಥ ಘಟನೆಯನ್ನು ನಡೆದಿದೆ. ಆ ಘಟನೆಯಲ್ಲಿ ಅಲ್ಲಿಯ ಪೊಲೀಸ್ ವರಿಷ್ಠಾಧಿಕಾರಿಗಳ ಹಣೆಗೆ ಕಲ್ಲು ಬಿದ್ದು ರಕ್ತ ಸಹ ಬಂದಿದೆ. ಇಲ್ಲ ಅಂತ ಹೇಳಿದ್ರೆ ಅವರು ಕಲ್ಲೇ ಬರಲಿಲ್ಲ, ನನಗೆ ಏಟೆ ಆಗ್ತಿರ್ಲಿಲ್ಲ, ಇದೆಲ್ಲ ಸುಳ್ಳು ಸುದ್ದಿ ಅಂತೇಳಿ ರಾಜ್ಯ ಸರ್ಕಾರ ಬಂಡವಾದ ಮಾಡೋಕ್ಕೂ ಸಹ ಅವಕಾಶ ಇತ್ತು. ಆ ರಕ್ತವೇ ಸಾಕ್ಷಿ, ಕಲ್ಲು ಬಿದ್ದಿದೆ, ಅಲ್ಲಿ ಆ ಘಟನೆ ನಡೆದಿರ್ತಕ್ಕಂಥದ್ದು ನಿಜ ಅಂತ. ಮೇಲಿಂದ ಮೇಲೆ ಇಂತಹ ಕಿಡಿಗೇಡಿಗಳು ಮಂಡ್ಯ ಆಗಬಹುದು, ಬೆಂಗಳೂರಲ್ಲಾಗಬಹುದು, ಅಥವಾ ಆಯ್ದ ಕೆಲವು ಜಿಲ್ಲೆಗಳಲ್ಲಿ ಈ ರೀತಿ ಕಿಡಿಗೇಡಿ ಕೃತ್ಯಗಳನ್ನು ಮಾಡ್ತಾ ಇರತಕ್ಕಂಥದ್ದನ್ನು ಗಮನಿಸಿದ್ರೆ ಒಂದು ರಾಜ್ಯ ಸರ್ಕಾರ ಇರಬೇಕು ಅಥವಾ ಪೊಲೀಸ್ ಇಲಾಖೆ ಇರಬೇಕು, ಈ ಕಿಡಿಗೇಡಿಗಳಿಗೆ ಕುಮ್ಮಕ್ಕು ಕೊಡ್ತಿದ್ದಾರೆ ಅಂತ ಹೇಳ್ತಕ್ಕಂಥದ್ದು ನೇರ ಆರೋಪವನ್ನು ಮಾಡ್ಲಿಕ್ಕೆ ಬಯಸ್ತೇನೆ. ಕಾರಣ ಏನು ಅಂತ ಹೇಳಿದ್ರೆ, ಪೊಲೀಸ್ ಇಲಾಖೆ ಒಂದು ಸಣ್ಣ ಕೃತ್ಯ ಆದಂತಹ ತಕ್ಷಣದಲ್ಲಿ ಎಲ್ಲವನ್ನೂ ಬಂಧಿಸ್ತಾರೆ. ಆದರೆ ಈ ರೀತಿ ಕಿಡಿಗೇಡಿಗಳು ಮುಸಲ್ಮಾನ್ ಮತಾಂತರ ಮಾಡ್ತಕ್ಕಂಥ ಕೃತ್ಯಗಳಿಗೆ ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನೋದಾದ್ರೆ ಇದಕ್ಕೆ ಭ್ರಷ್ಟಾಚಾರ ಕಾರಣವಾ ಅಥವಾ ರಾಜ್ಯ ಸರ್ಕಾರದ ಕುಮ್ಮಕ್ಕ? ಹಾಗಾಗಿ ನಾವು ಈ ಎಲ್ಲ ವಿಷಯಗಳನ್ನು ಮುಂದಿಟ್ಟುಕೊಂಡು ಈ ಭ್ರಷ್ಟ ಗೃಹ ಸಚಿವಾಲಯ, ರಾಜ್ಯ ಗೃಹ ಸಚಿವಾಲಯವನ್ನು ವಜಾಗೊಳಿಸಬೇಕು, ರಾಜ್ಯಪಾಲರ ಅಧೀನದಲ್ಲಿ ಗೃಹ ಸಚಿವಾಲಯವನ್ನು ತೆಗೆದುಕೊಳ್ಕೊಳ್ಬೇಕು ಅಂತೇಳಿ ಶ್ರೀರಾಮ್ ಸೇನೆ ಕರ್ನಾಟಕ ಪರವಾಗಿ ಆಗ್ರಹವನ್ನು ಪಡಿಸ್ತೇನೆ. ಜೈ ಶ್ರೀರಾಮ್.